ವಾಯು ಮಾಲಿನ್ಯದಿಂದಾದ ಸಾವುಗಳ ಬಗ್ಗೆ ಸರ್ಕಾರದ ಬಳಿ ಮಾಹಿತಿನೇ ಇಲ್ವಾ? ಕೇಂದ್ರ ಸರ್ಕಾರ ಹೇಳ್ತಿರೋದ್ರ ಬಗೆಗಿನ ತಜ್ಞರ ಫ್ಯಾಕ್ಟ್ ಚೆಕ್ಗಳು ತಿಳಿಸೋದೇನು? ವಾಯು ಮಾಲಿನ್ಯದ ಬಿಕ್ಕಟ್ಟನ್ನ ಮರೆಮಾಚುವ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆಯಾ? ದೆಹಲಿ ಪ್ರಸ್ತುತ ವಿಷಕಾರಿ ಹೊಗೆಯಿಂದ ತುಂಬಿ ಹೋಗಿದ್ದು, ಹಲವಾರು ಪ್ರದೇಶಗಳಲ್ಲಿ ಗಾಳಿಯ ಗುಣಮಟ್ಟದ ಸೂಚ್ಯಂಕ ನಾನೂರ ಐವತ್ತಕ್ಕಿಂತ ಹೆಚ್ಚಿದೆ. ಆದರೆ ಸರ್ಕಾರ ಮಾತ್ರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಬಹುತೇಕ ಅಸಂಬದ್ಧವಾದವನ್ನೇ ಮಂಡಿಸಿದೆ. ವಾಯು ಮಾಲಿನ್ಯದಿಂದ ಸಾವು ಮತ್ತು ರೋಗ ಬರ್ತಿದೆ ಅನ್ನೋದರ ಯಾವುದೇ ಮಾಹಿತಿ ಇಲ್ಲ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಇದೇ ವೇಳೆ ಪರಿಸರ ಸಚಿವಾಲಯ ಜಾಗತಿಕ ಎಕ್ಯೂಐ ಮಾನಿಟರ್ಗಳು ವಿಶ್ವಾಸಾರ್ಹವಲ್ಲ ಅಂತ ತಳಹಾಕಿದ್ದು, ಭಾರತ ತನ್ನದೇ ಆದ ಮಾನದಂಡ ಅವಲಂಬಿಸಬೇಕು ಅಂತ ಹೇಳಿದೆ. ಆದರೆ ಸರ್ಕಾರ ಹೇಳ್ತಿರೋದಕ್ಕೆ ನಿಜವಾದ ಆಧಾರ ಇದೆಯಾ ಅಥವಾ ಅವು ವಾಯು ಮಾಲಿನ್ಯ ಬಿಕ್ಕಟ್ಟನ್ನ ಮರೆಮಾಚುವ ಮತ್ತೊಂದು ಪ್ರಯತ್ನನ? ಈ ಬಗ್ಗೆ the Quint ತಜ್ಞರೊಂದಿಗೆ ಮಾತಾಡಿ ವರದಿಯೊಂದನ್ನು ಪ್ರಕಟ ಮಾಡಿದೆ. ಉಸಿರಾಟದ ಕಾಯಿಲೆಗಳಿಗೆ ವಾಯು ಮಾಲಿನ್ಯವೊಂದೇ ಕಾರಣ ಅಲ್ಲ. ಆಹಾರ ಪದ್ಧತಿ, ಸಾಮಾಜಿಕ ಆರ್ಥಿಕ ಸ್ಥಿತಿ, ಮೆಡಿಕಲ್ ಹಿಸ್ಟ್ರಿ, ರೋಗ ನಿರೋಧಕ ಶಕ್ತಿ ಮತ್ತು ಅನುವಂಶಿಕತೆ ಇವೂ ಕೂಡ ಕಾರಣ ಅಂತ ಆರೋಗ್ಯ ಖಾತೆಯ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಅವರು ಹೇಳಿರೋದನ್ನ ತಜ್ಞರು ಅಸಂಬದ್ಧ ಅಂತ ಕರೆದಿದ್ದಾರೆ. ಪರಿಸರ ಮಾಲಿನ್ಯ ಸಾವಿಗೆ ಕಾರಣವಾಗತ್ತೆ ಅನ್ನೋದಕ್ಕೆ ಪುರಾವೆಗಳಿವೆ ಅಂತ ತಜ್ಞರು ಹೇಳ್ತಾರೆ. ಲ್ಯಾನ್ಸೆಟ್ ವರದಿ countdown on health and climate change ಎರಡ್ ಸಾವಿರದ ಇಪ್ಪತ್ತೈದನ್ನ ಕ್ವಿಂಟ್ ವರದಿ ಉಲ್ಲೇಖಿಸಿದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಪಳೆಯುಳಿಕೆ ಇಂಧನಗಳು ಮತ್ತು ಜೀವರಾಶಿಗಳಿಂದ ಉಂಟಾಗುವ ವಾಯು ಮಾಲಿನ್ಯ ಹದಿನಾರು ಲಕ್ಷ ಸಾವುಗಳಿಗೆ ಕಾರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗತಿಕವಾಗಿ ವಾಯು ಮಾಲಿನ್ಯಕ್ಕೆ ಸಂಬಂಧಿಸಿದ ಸಾವುಗಳು ಕೋವಿಡ್ ಸಂಬಂಧಿತ ಸಾವುಗಳ ಒಟ್ಟು ಸಂಖ್ಯೆಗಿಂತ ಹೆಚ್ಚಾಗಿವೆ. ಮಾಲಿನ್ಯಕಾರಕ ಇಂಧನಗಳಿಂದ ಉಂಟಾಗುವ ಮನೆಯೊಳಗಿನ ವಾಯು ಮಾಲಿನ್ಯ ಲಕ್ಷದಲ್ಲಿ ನೂರ ಹದಿಮೂರು ಜನರ ಸಾವಿಗೆ ಕಾರಣ ಆಗಿದೆ. ನಗರ ಪ್ರದೇಶಗಳಿಗಿಂತ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಮರಣ ಪ್ರಮಾಣವಿದೆ ಅಂತ ಆ ಅಧ್ಯಯನ ಹೇಳಿದೆ. ಅಸ್ತಮಾ ಮತ್ತಿತರ ಶ್ವಾಸಕೋಶದ ಸಮಸ್ಯೆಗೂ ವಾಯು ಮಾಲಿನ್ಯಕ್ಕೂ ನೇರ ಸಂಬಂಧ ಇದೆ ಅಂತ ತಜ್ಞರು ಹೇಳ್ತಾರೆ. ಅಲ್ಲದೆ ಗರ್ಭಧಾರಣೆ ಸಮಸ್ಯೆ, ಮಾನಸಿಕ ಆರೋಗ್ಯಕ್ಕೆ ಧಕ್ಕೆ ಕೂಡ ಪರಿಸರ ಮಾಲಿನ್ಯದಿಂದಾಗಿ ಉಂಟಾಗಬಹುದು ಅನ್ನೋದನ್ನ ಅನೇಕ ಅಧ್ಯಯನಗಳು ಕಂಡುಕೊಂಡಿವೆ. ವಾಯು ಮಾಲಿನ್ಯ ಅನ್ನೋದು sulphur dioxide, carbon monoxide, nitrogen ಆಕ್ಸೈಡ್ಗಳಂತಹ ವಿಷಕಾರಿ ಅನಿಲಗಳ ಮಿಶ್ರಣ ಆಗಿದ್ದು, ಹೆಚ್ಚಿನ ಪ್ರಮಾಣದಲ್ಲಿ ಉಸಿರಾಡಿದಾಗ ಹಾನಿಕಾರಕ ಅಂತ ದೆಹಲಿಯ ಫೋರ್ಟಿಸ್ ಆಸ್ಪತ್ರೆಯ ಡಾಕ್ಟರ್ ವಿಕಾಸ್ ಮೌರ್ಯ ಹೇಳಿರುವುದನ್ನ ಕ್ವಿಂಟ್ ವರದಿ ಉಲ್ಲೇಖಿಸಿದೆ. ಇದೇ ವೇಳೆ ಅಂತಾರಾಷ್ಟ್ರೀಯ ಮೂಲಗಳು ಅಥವಾ ಡೇಟಾ ವಿಶ್ವಾಸಾರ್ಹವಲ್ಲ ಅಂತ ಹೇಳೋದಾದ್ರೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಯದ್ದೇ ಅಂದ್ರೆ ಐಸಿಎಂಆರ್ ತಜ್ಞರು ಮತ್ತು ಅಧ್ಯಯನಗಳು ವಾಯು ಮಾಲಿನ್ಯಕ್ಕೂ ಸಾವು ಮತ್ತು ಅನಾರೋಗ್ಯಕ್ಕೂ ಇರುವ ಸಂಬಂಧದ ಬಗ್ಗೆ ಹೇಳಿರುವುದು ಸುಳ್ಳ ಅನ್ನೋ ಪ್ರಶ್ನೆ ಏಳುತ್ತೆ. ಲ್ಯಾನ್ಸೆಟ್ ಪ್ಲಾನೆಟರಿ ಹೆಲ್ತ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐಸಿಎಂಆರ್ ನಡೆಸಿದ ಅಧ್ಯಯನದ ಪ್ರಕಾರ ಹದಿನೇಳು ಲಕ್ಷ ಸಾವುಗಳು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಶದಲ್ಲಿ ಸಂಭವಿಸಿದ ಒಟ್ಟು ಸಾವುಗಳಲ್ಲಿ ಶೇಕಡ ಹದಿನೆಂಟರಷ್ಟು ಸಾವುಗಳು ವಾಯು ಮಾಲಿನ್ಯದಿಂದ ಆಗಿವೆ. ಸರ್ಕಾರದ್ದೇ ಸಂಸ್ಥೆ ಇದನ್ನ ದೃಢಪಡಿಸಿರುವಾಗ ಸರ್ಕಾರ ಯಾಕೆ ಬೇರೆಯದ್ದೇ ಕಥೆಯನ್ನ ಕಟ್ತಾ ಇದೆ? ದೆಹಲಿಯ ಆರು ಪ್ರಮುಖ ಕೇಂದ್ರ ಸರ್ಕಾರಿ ಆಸ್ಪತ್ರೆಗಳ ತುರ್ತು ವಿಭಾಗಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಎರಡು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಐವತ್ತೆಂಟು ತೀವ್ರ ಉಸಿರಾಟದ ಕಾಯಿಲೆ ಪ್ರಕರಣಗಳು ದಾಖಲಾಗಿವೆ ಅಂತ ಸರ್ಕಾರಿ ದತ್ತಾಂಶ ಮತ್ತು ಐಸಿಎಂಆರ್ ಸಂಶೋಧನೆಯಿಂದ ಗೊತ್ತಾಗಿದೆ ಅನ್ನೋದನ್ನ ಜಾಧವ್ ಅವರೇ ಡಿಸೆಂಬರ್ ಎರಡರಂದು ಒಪ್ಪಿಕೊಂಡಿದ್ದಾರೆ. ಈ ರೋಗಿಗಳಲ್ಲಿ ಸುಮಾರು ಶೇಕಡ ಹದಿನೈದರಷ್ಟು ಜನರಿಗೆ ಆಸ್ಪತ್ರೆಗೆ ದಾಖಲಾಗುವುದು ಅಗತ್ಯವಾಗಿತ್ತು. ಇದು ದೆಹಲಿಯ ದೀರ್ಘಕಾಲದ ವಾಯು ಮಾಲಿನ್ಯದ ಕರಾಳತೆ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಿದೆ ಅನ್ನೋದರ ಬಗ್ಗೆ ವರದಿ ಗಮನ ಸೆಳೆದಿದೆ. ಆ ಸಮಯದಲ್ಲಿ ಸರ್ಕಾರ ಉಸಿರಾಟದ ಕಾಯಿಲೆಗಳು ಮತ್ತು ಸಂಬಂಧಿತ ಕಾಯಿಲೆಗಳಿಗೆ ವಾಯು ಮಾಲಿನ್ಯ ಕೂಡ ಕಾರಣ ಅಂತ ಒಪ್ಕೊಳ್ತು. ಆದರೆ ಆಹಾರ, ಸಾಮಾಜಿಕ ಆರ್ಥಿಕ ಸ್ಥಿತಿ ಮತ್ತು ಆರೋಗ್ಯದ ಈ ಮುಂಚಿನ ಸ್ಥಿತಿ ಇವು ಕೂಡ ಕಾರಣವಾಗಬಹುದು ಅನ್ನೋದನ್ನ ಸರ್ಕಾರ ಒತ್ತಿ ಹೇಳುವ ಮೂಲಕ ವಾಯು ಮಾಲಿನ್ಯವೇ ಕಾರಣ ಅನ್ನೋದನ್ನ ನಿರಾಕರಿಸುವ ಯತ್ನ ಮಾಡ್ತು. ಆದ್ರೆ ಈ ವಾದ ಆಧಾರರಹಿತ ಅಂತ ತಜ್ಞರು ಹೇಳ್ತಿದ್ದಾರೆ. ವಿಷಕಾರಿ ಗಾಳಿಯನ್ನ ದೀರ್ಘಕಾಲ ಉಸಿರಾಡೋದ್ರಿಂದ ಹೃದಯಾಘಾತ, ಪಾರ್ಶ್ವವಾಯು, ಅಧಿಕ ರಕ್ತದೊತ್ತಡ, ಮಧುಮೇಹ ಉಲ್ಬಣ ಮತ್ತು ಕೆಲ ಕ್ಯಾನ್ಸರ್ಗಳು, ಅದರಲ್ಲೂ ಶ್ವಾಸಕೋಶದ ಕ್ಯಾನ್ಸರ್ ಅಪಾಯ ಹೆಚ್ಚು ಅಂತ ಮೇದಾಂತ ಗುರುಗ್ರಾಮ್ನ ಹಿರಿಯ ನಿರ್ದೇಶಕ ಮತ್ತು ಮಧ್ಯಸ್ಥಿಕೆಯ ಶ್ವಾಸಕೋಶ ಶಾಸ್ತ್ರದ ಮುಖ್ಯಸ್ಥ ಡಾಕ್ಟರ್ ಭರತ್ ಗೋಪಾಲ್ ಹೇಳಿರೋದನ್ನ ವರದಿ ಉಲ್ಲೇಖಿಸಿದೆ. ನಿರಂತರವಾಗಿ ಕೆಟ್ಟ ಗಾಳಿಯನ್ನ ಉಸಿರಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ತಗ್ಗತ್ತೆ, ವ್ಯಕ್ತಿಗಳು ವೈರಲ್ ಮತ್ತು ಬ್ಯಾಕ್ಟೀರಿಯಾದ ಕಾಯಿಲೆಗಳಿಗೆ ಹೆಚ್ಚು ಗುರಿಯಾಗ್ತಾರೆ ಅಂತ ಅವರು ಹೇಳ್ತಾರೆ. ಹಾಗಾಗಿ ಸಾವಿಗೆ ಬಹಳಷ್ಟು ಕಾರಣ ಇರಬಹುದು, ಅದಕ್ಕೆ ವಾಯು ಮಾಲಿನ್ಯವೇ ಕಾರಣವಲ್ಲ ಎಂಬ ಸರ್ಕಾರದ ವಾದದಲ್ಲಿ ಹುರುಳಿಲ್ಲ ಅಂತ ವೈದ್ಯರು ಹೇಳ್ತಾರೆ. ಇನ್ನು ಆರೋಗ್ಯ ಸಚಿವಾಲಯ ವಾಯು ಗುಣಮಟ್ಟದ ಮಾನದಂಡಗಳನ್ನ ನಿರಾಕರಿಸಿರುವ ವಿಷಯ ದೇಶದ ಸ್ವಂತ ಮೇಲ್ವಿಚಾರಣಾ ವ್ಯವಸ್ಥೆಯ ನಿಖರತೆ ಮತ್ತು ಪಾರದರ್ಶಕತೆ ಬಗ್ಗೆ ನಿರಂತರ ಪ್ರಶ್ನೆಗಳಿರುವಾಗ ಅಂತಾರಾಷ್ಟ್ರೀಯ ವಾಯು ಗುಣಮಟ್ಟದ ಡೇಟಾವನ್ನ ನಿಜವಾಗಿಯೂ ತಳ್ಳಿ ಹಾಕಬಹುದಾ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಮತ್ತೊಂದ್ ಕಡೆ ಹಲವಾರು ಮಾಧ್ಯಮ ಸಂಸ್ಥೆಗಳ ವರದಿಗಳ ಪ್ರಕಾರ ಕೆಲ ವಾಯು ಗುಣಮಟ್ಟ ಮಾಪನ ಕೇಂದ್ರಗಳು ಹಸಿರು ಮರಗಳಿಂದ ಕೂಡಿದ ಪ್ರದೇಶಗಳಲ್ಲಿವೆ ಅನ್ನೋದನ್ನ ಹೇಳಿವೆ. ಇದು ನಿಜವಾದ ಮಾಲಿನ್ಯ ಮಟ್ಟವನ್ನ ಮರೆಮಾಚ್ತಿರಬಹುದಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂದ್ರೆ ಸಿಪಿಸಿಬಿ ಮತ್ತು ದೆಹಲಿ ಸರ್ಕಾರ ಈ ಆರೋಪಗಳನ್ನ ಪದೇ ಪದೇ ತಿರಸ್ಕರಿಸಿದ್ದು ಎಕ್ಯೂಐ ದತ್ತಾಂಶ ಸ್ವಯಂಚಾಲಿತ, ಪಾರದರ್ಶಕ ಅಂತ ಹೇಳಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.